ಭಾರತೀಯ ಸೇನೆಯಲ್ಲಿ ಇತ್ತೀಚೆಗೆ ಆರಂಭವಾದ ಅಗ್ನಿವೀರ್ ಬಗ್ಗೆ ಅಪಪ್ರಚಾರ ನಡೀತಾ ಇದೆ ಎಂದು ಪೂರ್ವ ಸೈನಿಕ ಪ್ರಕೋಷ್ಠದ ಉಮೇಶ್ ಬಾಪಟ್ ತಿಳಿಸಿದರು. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿ ಬಂದ ಬಳಿಕ ಸಾರ್ವಜನಿಕವಾಗಿ ಸೈನಿಕರಿಗೆ ಗೌರವ ಕೊಡಿ ಎಂಬುದು ಆತ್ಮಬಲ ಹೆಚ್ಚಿಸಿದೆ. ಯುದ್ಧ ಸಲಕರಣೆ, ಒನ್ ರ್ಯಾಂಕ್ ಒನ್ ಪೆನ್ಷನ್ ಜಾರಿಯಾಗಿದ್ದು ಸೈನಿಕರಲ್ಲಿ ಉತ್ಸಾಹ ತುಂಬಿದೆ. ಸೈನಿಕರ ನೇಮಕಾತಿ ಅಗ್ನಿವೀರ್ನಲ್ಲಿ ಆರಂಭವಾಗಿದೆ. ಯುವಶಕ್ತಿಯಾಗಿರಲಿ ಎಂಬ ಉದ್ದೇಶದಿಂದ ವಯೋಮಿತಿಯನ್ನು ಮೂವತ್ತೆರಡರಿಂದ ಇಪ್ಪತ್ತೆಂಟು ವಯಸ್ಸಿಗೆ ಇಳಿಸಲಾಗಿದೆ. ಎಂಬತ್ತು ಸಾವಿರ ನೇಮಕಾತಿಯಾಗಿದೆ. ಒಂದೂವರೆ ಲಕ್ಷ ಮುಂದಿನ ಮೂರು ವರ್ಷದಲ್ಲಿ ನೇಮಕಗೊಳ್ಳುತ್ತೆ. ಸೈನಿಕರ ಶಿಸ್ತು ಪಾಸ್ ಆಗಬೇಕು, ಕೌಶಲ್ಯದಲ್ಲಿ ಪಾಸ್ ಆಗಬೇಕು. ನಾಲ್ಕು ವರ್ಷದಿಂದ ಸೇವೆ ಮುಗಿಸಿ ಬಂದ ನಂತರ ಹನ್ನೆರಡು ಲಕ್ಷದವರೆಗೆ ಹಿಡಿಗಂಟು ಸಿಗಲಿದೆ. ಇಪ್ಪತ್ನಾಲ್ಕು ವರ್ಷಕ್ಕೆ ಹೊರಗಡೆ ಬಂದ್ರೆ ಬೇರೆ ಉದ್ದಿಮೆ ಆರಂಭಿಸಲು ಅವಕಾಶವಾಗಲಿದೆ ಎಂದು ತಿಳಿಸಿದರು.
ತಮಗೆಲ್ಲ ತಿಳಿದೇ ಇದ್ದ ಹಾಗೆ ಅತ್ಯಂತ ಮಹತ್ವದ ಪಾತ್ರ ಒಂದು ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಬೇಕಾಗಿರೋದು ಸೈನಿಕರು. ಬೇರೆ ಬೇರೆ ಆ್ಯಂಗಲಲ್ಲಿ ನೋಡ್ತಾರೆ ಅದನ್ನು, ಎಂಪ್ಲಾಯ್ಮೆಂಟು ಹಾಗೆ ಹೇಗೆ ಅಂತೇಳಿ. ಬಟ್ ನಾನು ಅದೇ ಮಾಜಿ ಸೈನಿಕನ ಹೇಳೋದಾದರೆ ಬಹುಶಃ ಸೇರ್ಕೋಬೇಕಾದ್ರೆ ಎಲ್ಲರಿಗೂ ಹಂಗಿರುತ್ತೆ ಅನ್ನೋ ನನ್ನೊಂದು ಎಂಪ್ಲಾಯ್ಮೆಂಟ್ ಅದು ಅಂತೇಳಿ. ಆದರೆ ಸೇರ್ಕೊಂಡ್ಮೇಲೆ ದೇಶ ಸೇವೆಯ ಪರಮೋಚ್ಚವಾಗಿರುತ್ತೆ, ಅಲ್ಲಿ ಯಾವುದೇ ಥರದ ಬೇರೆ ಯೋಚನೆಗಳೇ ಇರಲ್ಲ. ಹಾಗಾಗಿ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು ಒಂದು ದೇಶಕ್ಕೆ ಆ ದೇಶದ ಸೇನೆ. ಇತ್ತೀಚೆಗೀಗ ಬಿ ಜೆ ಪಿ ಗೌರ್ಮೆಂಟ್ ಬಂದಮೇಲೆ, ಅಂದರೆ ಮೋದಿಜಿಯವರು ಪ್ರೈಮ್ ಪ್ರಧಾನಮಂತ್ರಿಗಳಾದ ನಂತರ ಈಗ ಹತ್ತು ಹದಿನೈದು ವರ್ಷದಿಂದ ನಾವು ನಮಗೆ ಅನಿಸಿರೋದು ಅಥವಾ ನಮಗೆ ಫೀಲ್ ಆಗಿರೋದು ಅತ್ಯಂತ ಹೆಚ್ಚು ಗೌರವ ದೇಶದ ಸೈನಿಕರಿಗೆ ಸಲ್ತಾ ಇದೆ. ಪ್ರತಿ ವರ್ಷವೂ ಕೂಡ ದೀಪಾವಳಿ ಈ ಥರ ಉತ್ಸವಗಳನ್ನು ಬೇರೆ ಬೇರೆ ಕಡೆ ಹೋಗಿ ಸೈನಿಕರ ಜೊತೆ ಆಚರಿಸುವುದಿರಲಿ, ಅಥವಾ ಪಬ್ಲಿಕ್ಕಲ್ಲಿ ಒಂದು ಕರೆ ಕೊಡೋದು, ಸೈನಿಕರಿಗೆ ಗೌರವ ಕೊಡಿ, ಯೂನಿಫಾರ್ಮಲ್ಲಿ ಇರೋರಿಗೆ, ಅಂದರೆ ಸಾಮಾನ್ಯ ಜನತೆಗೆ ಅದೊಂದು ಅವೇರ್ನೆಸ್ ಒಂದು ಕ್ರಿಯೇಟ್ ಮಾಡಿದಾರಲ್ಲ, ನಿಜವಾಗ್ಲೂ ಅದು ಗ್ರೇಟ್. ಅದು ಅದನ್ನು ನಾವು ನೋಡ್ತಾ ಇದ್ವಿ, ನಾವು ಫೀಲ್ ಮಾಡ್ತಾ ಇದ್ವಿ. ಇದಿಷ್ಟೇನೂ ಅಲ್ಲದೆ ಸೈನಿಕರಿಗೆ ಒಂದು ಮೊರಾಲ್ ಅಂತಾರೆ, ಆತ್ಮಬಲ ತುಂಬಾ ಹೈ ಇದೆ ಈಗ ಅಟ್ ಪ್ರೆಸೆಂಟ್ ನಮ್ಮ ದೇಶದ ಸೈನಿಕರಿಗೆ. ಅವರಿಗೆ ಬೇಕಾದ ಯುದ್ಧ ಸಲಕರಣೆಗಳಾಗಲಿ, ನಮ್ಮ ಕ್ಯಾಂಟೀನ್ ಫೆಸಿಲಿಟಿ ಇರ್ಬೋದು, ಅದನ್ನು ಇಂಪ್ರೂವ್ಮೆಂಟ್ ಮಾಡೋದಾಗಲಿ, ಎಲ್ಲಕ್ಕಿಂತ ಮುಖ್ಯವಾಗಿ O R O P one rank one ಪೆನ್ಷನನ್ನು ಲಾಗು ಮಾಡೋದಾಗಲಿ, ಅದನ್ನು ಇಂಪ್ಲಿಮೆಂಟ್ ಮಾಡೋದಾಗಲಿ, ಇದೆಲ್ಲವೂ ಕೂಡ ಈ ಒಂದು ಕಾಲಖಂಡದಲ್ಲೇ ಆಗಿದೆ. ಹಿಂದೆ ನಲವತ್ತು ನಲವತ್ತೈದು ವರ್ಷದಿಂದನೂ ಕೂಡ ಇದೊಂದು ಬೇಡಿಕೆ ಇತ್ತು ಸೈನಿಕರದ್ದು, ಓ ಆರ್ ಒ ಪಿ ಆಗಬೇಕು ಇದು ಅಂಥೇಳಿ. ನಮ್ಮ ಜೀವನ ಮಟ್ಟ ಏರಿಸಲಿಕ್ಕೆ ಅದು ತುಂಬ ಉಪಯುಕ್ತವಾದದ್ದಾಗಿತ್ತು. ಆದರೆ ನಲವತ್ತೈದು ವರ್ಷದಿಂದ ನೆನೆಗುದಿಗೆ ಬಿದ್ದಂಥದ್ದನ್ನು ಆ್ಯಸ್ it is ತಗೊಂಡು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇರ್ಬೋದು, ಅದರಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಲೋಪ ಇರ್ಬೋದು, ಆದರೆ ಓವರಾಲ್ ಆಗಿ ಜನರಲ್ ಆಗಿ ಹೇಳಬೇಕು ಅಂತಂದ್ರೆ ಅದರಿಂದ ತುಂಬ ಅನುಕೂಲ ಸೈನಿಕರುಗಳಿಗಾಗಿದೆ.
O R O P, one rank one pension, O R O P. ಈಗ ಇತ್ತೀಚೆಗೆ ಸೈನಿಕರ ರಿಕ್ರೂಟ್ಮೆಂಟನ್ನು ಅಗ್ನಿವೀರ್ ಅನ್ನುವಂಥ ಒಂದು ಯೋಜನೆಯಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದರ ಮೂಲ ಉದ್ದೇಶ ಅಂದರೆ ಸೈನ್ಯವನ್ನು, ಸೈನ್ಯದ ವಯಸ್ಸನ್ನು ಕಡಿಮೆ ಮಾಡೋದು, ಅಂದರೆ ಆ್ಯಾವ್ರೇಜ್ ಏಜ್ ಅಂತಾರಲ್ಲ, ಯುವ ಯುವ ಶಕ್ತಿ ಆಗಿರಬೇಕು ಸೈನ್ಯ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇದನ್ನು ಮಾಡ್ಕೊಂಡಿದ್ದಾರೆ. ತಮಗೆ ಗೊತ್ತಿರ್ಬೋದು, ಈ ಅಗ್ನಿವೀರ್ ಯೋಜನೆಯ ಹಿಂದ್ಗಡೆ ಅಂದರೆ ಇದಕ್ಕಿಂತ ಮೊದಲು ನಮ್ಮ ಭಾರತೀಯ ಸೇನೆಯ ಆ್ಯಾವ್ರೇಜ್ ಒಂದು ಸರಾಸರಿ ವಯಸ್ಸು ಅಂತಾರಲ್ಲ, ಅದು ಮೂವತ್ತೆರಡು ವರ್ಷ ಇತ್ತು. ಈ ಅಗ್ನಿವೀರ್ ಯೋಜನೆ ಬಂದ ನಂತರ ಅದರ ಸರಾಸರಿ ವಯಸ್ಸು ಇಪ್ಪತ್ತೆಂಟು ವರ್ಷ.